ನನ್ನ ಹೆಸರು ಡಾಕ್ಟರ್ ಯೋಗಾನಂದನ್ ಕೆ ಎಸ್, ಈ ಆಸ್ಪತ್ರೆಯ ಡೆಪ್ಯೂಟಿ ಮೆಡಿಕಲ್ ಸೂಪರಿಂಟೆಂಡೆಂಟ್. ಈ ಆಸ್ಪತ್ರೆ ಬಗ್ಗೆ ನಾನು ಕೆಲವು ವಿಷಯಗಳನ್ನು ತಿಳಿಸ್ಬೇಕು ಅಂತ ಇಚ್ಛಿಸ್ತೀನಿ. ಇದು ನಮ್ಮ ಆಸ್ಪತ್ರೆ, ಇದು ನೂರು ಹಾಸಿಗೆ ಆಸ್ಪತ್ರೆ, ಹಂಡ್ರೆಡ್ ಬೆಡೆಡ್ ಹಾಸ್ಪಿಟಲ್. ಇದು ಎರಡು ಸಾವಿರದ ಹನ್ನೆರಡರಲ್ಲಿ ಸ್ಥಾಪನೆ ಆಯಿತು, ಫೆಬ್ರವರಿ ಎರಡು ಸಾವಿರದ ಹನ್ನೆರಡರಲ್ಲಿ. ಈ ನಮ್ಮ ಹಾಸ್ಪಿಟಲಲ್ಲಿ digital X-ray, ultrasound scanner, laparoscopy, German operation theatre, imported German operation theatre ಸೌಲಭ್ಯ ಇದೆ. ಇನ್ನೂರಕ್ಕೂ ಹೆಚ್ಚು ಪರ್ಮನೆಂಟ್ ವರ್ಕರ್ಸ್ ಕೆಲಸ ಮಾಡ್ತಾರೆ. ಡಾಕ್ಟರ್ಸು, ನರ್ಸಸ್ಸು, ಪ್ಯಾರಾಮೆಡಿಕಲ್ ಸ್ಟಾಫ್ ಎಲ್ಲ ಸೇರಿ ಇನ್ನೂರಕ್ಕೂ ಹೆಚ್ಚು ಪರ್ಮನೆಂಟ್ ವರ್ಕರ್ಸು. ಅದರ ಜೊತೆಯಲ್ಲಿ maintenance staff and housekeeping staff ಅಂತ ಇನ್ನೂ ಒಂದು ನೂರು ವರ್ಕರ್ಸು ಕೆಲಸ ಮಾಡ್ತಾರೆ ನಮ್ಮಲ್ಲಿ.
ಓಕೆ.
ನಮ್ಮಲ್ಲಿರುವ ಏನೇನು ಫೆಸಿಲಿಟೀಸ್ಗಳೇನೆಂದರೆ, ಔಟ್ ಪೇಷಂಟ್ ಡಿಪಾ ಔಟ್ ಪೇಷಂಟ್ ಹೊರ ರೋಗಿಗಳ ಚಿಕಿತ್ಸೆ, ಕ್ಯಾಶುಯಾಲಿಟಿ ಮತ್ತು general medicine, general surgery, obstetrics and gynaecology, paediatrics ಮತ್ತು N I C U facility, pathology ಮತ್ತು biochemistry lab, dental facility, orthopaedics, physiotherapy, occupational therapy, ultrasound, E N T, dermatology, ophthalmology ಮತ್ತು ನಮ್ಮಲ್ಲೇ ಸ್ಟೋರ್ ಇದೆ, ಉಚಿತ ಮೆಡಿಸನ್ ಕೊಡೋ ಸ್ಟೋರ್.
ಓಕೆ.
ನಮ್ಮ ಒ ಪಿ ಡಿ ಟೈಮಿಂಗ್ಸು ಬೆಳಗ್ಗೆ ಒಂಬತ್ತರಿಂದ ನಾಲ್ಕು ಗಂಟೆ. On holidays and government Sundays ಒಂಬತ್ತರಿಂದ ಒಂದು ಗಂಟೆಯವರೆಗೆ ಮಾತ್ರ ಒ ಪಿ ಡಿ ಇರುತ್ತೆ. ಬೇರೆ ದಿನ ಒಂಬತ್ತರಿಂದ ನಾಲ್ಕು. ಹಾಲಿಡೇಸ್ ಆ್ಯಂಡ್ ಗೌರ್ಮೆಂಟ್ ಹಾಲಿಡೇಸ್ ಒಂಬತ್ತರಿಂದ ಒಂದು ಗಂಟೆ. ನಮ್ಮದು ಪೇಷಂಟ್ಸ್ಗಳು ಬರೋದು ರೆಫರ್ ಆಗೋದು ಡಿಸ್ಪೆನ್ಸರಿಯಿಂದ. ನಮ್ಮ ಹಾಸ್ಪಿಟ್ಲಿಗೆ ಮೂರು ಇ ಎಸ್ ಐ ಡಿಸ್ಪೆನ್ಸರಿಗಳು ಅಟ್ಯಾಚ್ ಆಗಿದೆ. ಒಂದು ಮಾದನಾಯಕನಹಳ್ಳಿ, ಪೀಣ್ಯ, ಮಾದನಾಯಕನಹಳ್ಳಿ ಮತ್ತು ಲಗ್ಗೇರಿ ಮತ್ತು ದಾಸರಳ್ಳಿ ಇ ಎಸ್ ಐ ಡಿಸ್ಪೆನ್ಸರಿಯಿಂದ ಕೆಲವು ಪೇಷಂಟ್ಸ್ಗಳು ಬರ್ತಾರೆ. ನಮ್ಮ ಈ ಮೆಡಿಕಲ್ ಹೊರತಾಗಿ ನಮ್ಮಲ್ಲಿ ಬೇರೆ ಫೆಸಿಲಿಟೀಸ್ ಏನೇನಿದೆ ಅಂದರೆ, ಆ್ಯಂಬುಲೆನ್ಸ್ ಫೆಸಿಲಿಟೀಸ್ ಇದೆ, twenty four hours ambulance facilities ಇದೆ, ಕ್ಯಾಂಟೀನ್ ಫೆಸಿಲಿಟೀಸ್ ಇದೆ, ಪಾರ್ಕಿಂಗ್ ಏರಿಯಾ ಇದೆ. And our hospital is fully air conditioned, uninterrupted water supply and D G set. ರೋಗಿಗಳಿಗೆ ಉಚಿತ ಊಟ ಇದೆ, ಸಪ್ರೇಟ್ ಡಯಟ್ ಕಿಚನ್ ಇದೆ ನಮ್ಮಲ್ಲಿ.
Solar water heater facilities ಇದೆ. ಈಗ ನಮ್ಮ ಒಂದು ವರ್ಷದಿಂದ ನಾವು ಆಯುರ್ವೇದ ಮತ್ತು ಹೋಮಿಯೋಪತಿಯ ವಿಭಾಗವನ್ನು ಸ್ಥಾಪಿಸಿದ್ದೀವಿ. ಈಗ ಒಂದು ತಿಂಗಳಲ್ಲಿ ನಾನ್ನೂರರಿಂದ ಐನೂರು ಆಯುರ್ವೇದ ಪೇಷಂಟ್ ಪೇಷಂಟ್ ಚಿಕಿತ್ಸೆಯನ್ನು ಪಡೆದಿದ್ದಾರೆ. ಹೋಮಿಯೋಪತಿಗೆ ಅರೌಂಡ್ ನೂರರಿಂದ ನೂರೈವತ್ತು ಹೋಮಿಯೋಪತಿ ರೋಗಿಗಳು ನಮ್ಮ ಆಸ್ಪತ್ರೆಗೆ ಬಂದಿದ್ದಾರೆ ಕಳೆದ ತಿಂಗಳಲ್ಲಿ. ಸಹ ನಾವು ಮೆಡಿಸನ್ ಉಚಿತವಾಗಿ ಕೊಡ್ತಿದ್ವಿ. ಇದಲ್ಲದೆ ನಮ್ಮ ಆಸ್ಪತ್ರೆಯಲ್ಲಿ ಎಲ್ಲ government programs like immunization programs, registration of births and deaths ಮತ್ತು ನಮ್ಮ ಬಯೋಮೆಡಿಕಲ್ ವೇಸ್ಟ್ ಡಿಸ್ಪೋಸಲ್ಲು ಕೂಡ ನಮ್ಮ ಹಾಸ್ಪಿಟಲಲ್ಲಿ ಕರೆಕ್ಟಾಗಿ ಆ್ಯಸ್ ಪರ್ the instruction ನಡೀತಾ ಇದೆ. ನಮ್ಮ ಆಸ್ಪತ್ರೆಯ ಸರಾಸರಿ ಒ ಪಿ ಡಿ ಏಳ್ನೂರು, ಅಂದರೆ ಏಳ್ನೂರು per day. Bed occupancy seventy eight percent. ನಮ್ಮಲ್ಲಿ ರೆಗ್ಯುಲರಾಗಿ ಹೆಲ್ತ್ ಚೆಕಪ್ಸ್ ನಡೀತಾ ಇರುತ್ತೆ. ಫ್ಯಾಕ್ಟ್ರಿ ಸೈಟ್ಗೆ ಹೋಗ್ಬಿಟ್ಟು ನಮ್ಮದು ಟೀಮು, ಹೆಲ್ತ್ ಟೀಮು ಹೋಗಿ ಚೆಕಪ್ಸ್ ನಡೀತಾ ಪ್ರತಿ ತಿಂಗಳು ನಡೆಯುತ್ತದೆ. ಈಗ ನಮ್ಮ ಒಂದು ಕಳೆದ ಒಂದು ವರ್ಷದಿಂದ E S I C two implementation ಆಗಿದೆ ನಮ್ಮ ಆಸ್ಪತ್ರೆಯಲ್ಲಿ. E S I C two ಅಂತಂದರೆ ಸೆಕೆಂಡ್ ಜನ್ರೇಷನ್ ಇದ್ರದ್ದು.
ಅಂದರೆ
ಅದರಲ್ಲಿ ಕೆಲವು ಇದನ್ನು ನಮಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ ಹೆಡ್ ಕ್ವಾರ್ಟರ್ಸಿಂದ, ಅದನ್ನೆಲ್ಲ ನಾವು ಫಾಲೋ ಮಾಡಿದ್ದೀವಿ. ಎಕ್ಸಾಂಪಲ್ ಏನಂದರೆ ವಿಬ್ಗಾಯರ್ ಶೀಟ್ಸ್. ವಿಬ್ಗಾಯರ್ ಶೀಟ್ಸ್ ಅಂತಂದರೆ ಪ್ರತಿದಿನ ಒಂದೊಂದು ಕಲರ್ ಶೀಟ್. ವಿಬ್ಗಾಯರ್ starting from Sunday violet, indigo, blue, green ಈ ಥರ ವಿಬ್ಗಾಯರ್ ಕಲರ್. ಸೆವೆನ್ ಡೇಸ್ಗೆ ಸೆವೆನ್ ಕಲರ್ ಶೀಟ್ಸ್. ಆಮೇಲೆ special O P Ds for senior citizens ಮತ್ತು ಡಿಫ್ರೆಂಟ್ಲಿ ಏಬಲ್ಡ್ ಪೇಷಂಟ್ಸ್ ಅಂತ ಮಾಡಿದ್ದೀವಿ. ಅದು ಪ್ರತಿದಿನ ಮಧ್ಯಾಹ್ನ ಮೂರು ಗಂಟೆಗೆ ಇರುತ್ತೆ. ಸ್ಪೆಷಲ್ ಕ್ಲಿನಿಕ್ಸ್ ಅಂತ ಮಾಡಿದ್ದೀವಿ ನಾವು. ಒಂದೊಂದು ಡಿಪಾರ್ಟ್ಮೆಂಟ್ಗೆ ಒಂದೊಂದು ಸ್ಪೆಷಲ್ ಕ್ಲಿನಿಕ್ಸ್ ಅಂತಂದರೆ, ಜೀರಿಯಾಟ್ರಿಕ್ ಕ್ಲಿನಿಕ್ ಅಂತಂದರೆ aged people, more than sixty five years aged ಪೀಪಲ್ಗೆ ಅವರಿಗೆ ಸಪ್ರೇಟಾಗಿ ಕ್ಲಿನಿಕ್ ಅಂತ ಮಾಡಿರ್ತೀವಿ. ಮತ್ತು ವ್ಯಾಸ್ಕ್ಯುಲರ್ ಕ್ಲಿನಿಕ್ ಅಂತ ಬರುತ್ತೆ, vertigo clinic, asthma clinic, diabetic clinic, shoulder clinic, epilepsy clinic, glaucoma clinic ಅಂತ ನಾವು ಸ್ಟಾರ್ಟ್ ಮಾಡಿದ್ವಿ. ಅದು ಮಧ್ಯಾಹ್ನ ಇರುತ್ತೆ. ಅದನ್ನು ನಾವು ವೆಬ್ಸೈಟಲ್ಲೂ ನಾವು ಅದನ್ನು ಹಾಕಿದ್ದೀವಿ ನಮ್ಮ E S I C hospital ವೆಬ್ಸೈಟಲ್ಲಿ. ನಮ್ಮ ಆಸ್ಪತ್ರೆಗೆ ಬರುವ ಯಾವುದೇ ಪೇಷಂಟ್ಗಳು ನಿಶ್ಚಿಂತೆಯಾಗಿ ಬರಬಹುದು. ರೋಗಿಗಳು ಅವರು ತಮ್ಮ ಡಿಸ್ಪೆನ್ಸರಿಯಿಂದ ರೆಫರಲ್ ಲೆಟರ್ನ ತಗೊಂಡು ನಿಶ್ಚಿಂತೆಯಾಗಿ ಬರ್ಬೋದು. ಏಕೆಂದರೆ ಹೇಗೆ ಹೇಗೆ ನಾನು ಹೇಳ್ತೀನಿ ಅಂದರೆ, ಅವ್ರು ನಮ್ಮಲ್ಲಿ ಫೆಸಿಲಿಟೀಸ್ ಎಲ್ಲ ಸೆಕೆಂಡ್ರಿ ಫೆಸಿಲಿಟೀಸ್ ನಮ್ಮಲ್ಲಿದೆ. Medicine, surgery, O B G, E N T ಎಲ್ಲ ತರಹ ಫೆಸಿಲಿಟೀಸ್ ನಮ್ಮಲ್ಲಿದೆ. ಆಪರೇಷನ್ ಥಿಯೇಟ್ರ್ ಇದೆ, ಲೇಬರ್ ರೂಮ್ ಇದೆ. ನಮ್ಮಲ್ಲಿ ಸೌಲಭ್ಯ ಇಲ್ಲದೇ ಇರೋ ಪೇಷಂಟ್ಗೆ ನಮ್ಮದೇ ಆದ ಆಂಬುಲೆನ್ಸಿಂದ ನಾವು ಹೊರಗಡೆ ಕಳಿಸ್ತೀವಿ ಅವ್ರಿಗೆ. ಅಂದರೆ ಅದಕ್ಕೆ ನಾವು ಐ ಬೆಂಗಳೂರಿನ ಸುಮಾರು ಐವತ್ತು ಹಾಸ್ಪಿಟ್ಲನ್ನ ಟೈಅಪ್ ಮಾಡ್ಕೊಂಡಿದ್ದೀವಿ. ಅದು ಕ್ಯಾಶ್ಲೆಸ್ ಟ್ರೀಟ್ಮೆಂಟ್. ಅವರು ಪೇಷಂಟ್ ಯಾವುದು ದುಡ್ಡು ಕೊಡೋದು ಬೇಕಲ್ಲ, ನಾವೊಂದು ಲೆಟರ್ ಕೊಡ್ತೀವಿ, ಆ ಹಾಸ್ಪಿಟಲ್ಗೆ ಅವ್ರು ಹೋಗಿ ಚಿಕಿತ್ಸೆಯನ್ನು ಪಡಿಬೋದು. ಎಕ್ಸಾಂಪಲ್ ಹೇಳಬೇಕು ಅಂದ್ರೆ, ನಾವು ಹೋದ ವರ್ಷ ಸುಮಾರು ಹದಿನಾಲ್ಕು ಸಾವಿರ ಪೇಷಂಟನ್ನು ನಾವು ಹೊರಗಡೆ ಕಳಿಸಿದ್ವಿ, ಟೈಅಪ್ ಹಾಸ್ಪಿಟ್ಲಿಗೆ ಕಳಿಸಿದ್ವಿ. ಅದಕ್ಕೆ ನಾವು ಹದಿನೆಂಟೂವರೆ ಕೋಟಿನ ಖರ್ಚು ಮಾಡಿದ್ದೀವಿ. ಯಾವುದೇ ಪೇಷಂಟಿಗೆ ಹೆಚ್ಚಿನ ಮಾಹಿತಿ, ಮೆಡಿಕಲ್ ಹೆಲ್ಪ್ ಲೈನ್ ಫೆಸಿಲಿಟೀಸ್ ಬೇಕು ಅಂದರೆ two three five seven nine four six ಏಯ್ಟ್ಗೆ ಕಾಲ್ ಮಾಡ್ಬೋದು.